ತಡಿ ತಡಿ, ಸ್ವಲ್ಪ ಬರ್ತೇನಿ. ಏ ಮಾಮ, ಅವ್ನ್ ಕಳಿಸಿಲ್ಲ, ನಾ ಒಬ್ಬೇಕೆ ಒದ್ದಾಡತ್ತೀನಿ.
ಹೇಳ್ಕೋ.
ಹಾ, ಬಂದ್ ಬಂದ್ ತಡಿವ, ಬಂದ್ ನೀವ. ಅಲ್ಲಿ ಹೋಬಾರು ದಾ ಮರಿ ನೀರ್ ಕುಡ್ಸ ಅಂತ ಹಾಕ್ದೆ, ಹೋಬಾ ಒಂದ ಬಡ್ಕೊಂತದ ಅದು ನನ್ನ ಮಗಳ.
ಏ ಕುಡಿಸ್ಲಿ ತಗೋ, ರೂಢ ಆಗ್ಲಿ.
ಹುಡ ಇಲ್ಲಿ ಎಲ್ಲ ಪಾಪ ಈ ಮಾಡ್ರ ಮಾಡಿ ಮಟ್ಟದಾಗೆಲ್ಲ ಹೋಬಾ.
ನೀ ಕಟ್ತಿ ಹಂಗಾದ್ರ?
ನಾ ಕಟ್ತಾನೆ ಹೋಬಾ, ನಾ ನೀರ್ ಕುಡ್ಸಲ್ಲಿ.
ಹಾ
ಬಾರೋ ಮಾರಾಯ, ಒಬ್ಬೇಕೆ ಒದ್ದಾಡತ್ತೀನಿ ಇಲ್ಲೇ.
ಹೋಗೋ ಬೀರ ಅದವನು ಹೋಗ.
ಹಾ ಹೋಗ್ತೇನೆ ತಡಿ, ಹೋಗ್ತೇನೆ. ಏ ಎದಕ್ ಹೋದ್ರಾತಿ ಅಷ್ಟೇ?
ಇನ್ನು ಬಾಂಡೆ ತಿಗ್ಬೇಕ್ ನಾನು, ನಿಮಗ್ ಸಂಗಟಿ ಕಟ್ಬೇಕ. ನೀರ್ ಕುಡಿಸ್ ಬರ್ರಿ ಹೋಗ್ ಬಡ ಬಡ.
ಆಯ್ತು ಹೋಗ್ನಿ, ನಾ ಕುಡಿಸ್ತೇನೆ ಹೋಗ್. ಬರ್ರಿ. ಏ ಬರ್ರಿ, ಲಗು ಲಗು ಬರ್ರಿ. ಬಾರೋ ಈ ಕಡೆ, ಓ ನೀರ್ ಕುಡಿ ಮೊದ್ಲ.
ಬಾಂಡೆ ಅದಾವು, ಬಾಂಡೆ ಅದು ಅಂದ್ರ ಅವ್ನ್ ಸಂಗಟಿ ಕಟ್ಬೇಕು, ಮತ್ ಕುರಿ ಮೇಯ್ಸಾಕ್ ಹೋಗ್ಬೇಕು. ಕೆಲಸ ಕೆಲಸ ಕೆಲಸ.
ಬೀರಾ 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 ಬಾಲೆ ಕುರಿ ಹೋಗಿ ಯಾವತ್ತಾತ ಮರ.
ಹಾ ಬಾ ಕಾಕ. ತಡಿಯೋ ಕಾಕ, ಸ್ವಲ್ಪ ನೀರ್ ಕುಡ್ಸಾತೇನ್ ಕುರಿಗೆ.
ನೀರ್ ಕುಡ್ಸಂತೆ ನೀರ್ ಕುಡ್ಸಂತೆ ಮತ್ತೇನಾರ ನೋಡ.
ಹಾ.
ಯಾ ಇತ್ತೆತ್ಲ ಅಂಕೆ ಕುರಿಗೆ ಲೇಟಾಗಿ ಹೊಂಟೀನಿ.
ಮತ್ತೇನಾರ? ಏ ಹೆಂಗ್ ಮಾತಾಡಿಯೋ?
ಅವಾಗ ಇಟ್ಯಾದ ಹೋಗ್ಕೊಂತಾರ ಅವ್ರ ಅಲ್ಲಿ.
ಬಂದೆ ತಡಿಪ ಹಂಗಾರ.
ದೌಡ್ ಬಾಪ ವಾ ಅವನ್ ಕ್ಯಾ ಸಂಗಟಿ ಕಟ್ ಕಳ್ಸ್ಬೇ ವಾ. ಹಾ ಹೋಗಿರ್ತಾನಿ.
ತೋರಿ.
ಅದ ನಿನ್ ಹೇಳ್ದೈತಲ್ಲ, ಆ ಮರಿ ಬಿಸ್ಲಾಗ ಐತಿ, ಸ್ವಲ್ಪ ನೆಳಗ್ ಹಾಕದಕ್ಕ ನೋಡ್ಕೊಂತೀರ.
ಹಾ ಹಾ
ನಾಯಿ ಅದು ಬಂದಾವ, ಹೋಗಿ ಬರ್ತೇನೆ ನೋಡ್ ನಾ.
ಹಾ ಸರಿ, ಜಲ್ದಿ ಬರ್ರಿ, ಸಂಗಟಿ ಮಾಡಿ ಇಡ್ತೇನಿ.
ಹಾ.
ಬೇಡ ಬೇಡ ಒಳ್ಳೆ ಬೀರ
ಏ ಹೊಡಿಯೋ ಕಾಕ,
ಬೇಡ ಬೇಡ ಹೊಡ್ಕೊಂಬಾ.
ನೀ ಏನ್ ಮಾಡಾತಿ?
ಬೇಡ ಬೇಡ ಬಾ ಬೇಡ ಬೇಡ ಬಾ. ಹಿಂದೊಕ್ಕ ಹಿಂದೊಕ್ಕ ಅಲ್ಲಿ.
ಓಡು ಓಡು ಓಡ.
ಹಾ
ಹಸ್ ಕಾಕ, ಎಲ್ಲಿ ಹಿಡ್ಕಾರ ಕೊಡ್ತೀಯನ?
ಹಾ ತಗೋ ಕೊಡ ಅಡ್ಕೆ ಹಾಕೋತ ಬಾ.
ನಾನು ಕೊಡ್ಬೇಕದು. ಹ್ಮ್ ತಗೋ ಕಾಕ,
ಬೀರ ಆರ ಹೊಲಕ್ಕೆ ಹೋಗ್ಬೇಕಲ್ಲಿ. ದೊಡ್ಡ ದೊಡ್ಡ ಏನು ಹೊಡ್ಕೋ ಅದ ಒಳಗ್ ಕರಿ ಅವ್ನು.
ಹೋಗೋಣ ಹೋಗೋಣ ಈಗ.
ಹಾ
ಇನ್ನ ಹೊಡಿಲ್ಲ ಕಾಕ,
ಕೊಡ ಕೊಡ ಬಾ.
ಬರ್ತಾ ಬಿಡು. ಎಷ್ಟು ಬರ್ತಾತಿ?
ಯಪ್ಪಾ ದೇವ್ರೆ, ನಮ್ಮ ಪಪ್ಪನ ಮನ್ಯಾಗ ನಾ ಎಷ್ಟ್ ಚಂದ ಇದ್ದೆ, ಇಲ್ಲಿ ಬಂದ್ ಈ ಪರಿಸ್ಥಿತಿ ಬಂದ್ಬಿಟ್ಟೈತ್ ನನಗ್. ಮುಳ್ಳು ಗಿಳ್ಳು ತಗೊಂಡೆಲ್ಲ ಅಡ್ಡಾಡೋದು. ರೀಲ್ಸ್ ಮಾಡ್ಕೊಂತಿದ್ದಕಿನ ಎಂತ ಪರಿಸ್ಥಿತಿ ಬಂದ್ಬಿಟ್ಟೈತ್ ನೋಡ್ ನನಗ್. ಇವಕ್ಕಂತ್ರು ನೀರ್ ತಂದಿಟ್ರು ಕುಡಿಯುದಿಲ್ಲ ಬಿಡುದಿಲ್ಲ, ಇವಕ್ಕರ್ ಸಂಬಂಧ ಸಾಕಾಗೈತಿ. ಒಳಗ್ ಹಾಕಿ ಬಾ ಒಳಗ್.
I I I I I I I ಆಮೇ ಒಬ್ಬ ಬಾಡ ಜೋಡ್ ಮಾಡಿಟ್ಟು ಹೋಗ್ಯಾನ ನನಗ. ನಂದ ತಪ್ಪಾಯ್ತು ತಗೋ, ನಾ ನಮ್ಮ ಅಪ್ಪನ ಮನಿಗ್ ಹೋಗ್ತೇನೆ. ಹಲೋ ಅಪ್ಪ, ನಂಗೆ ಇಲ್ಲಿ ಅಡ್ಜಸ್ಟ್ ಆಗತ್ತಿಲ್ಲ, ನಂಗೆ ಬಂದ್ ಕರ್ಕೊಂಡ್ ಹೋಗ್ರಿ. ಇಲ್ಲಿ ಜಗ್ಗಿ ಕೆಲ್ಸ ಆಗ್ತೈತ್ ನನಗ. ಬಾಂಡೆ ತಿಕ್ಬೇಕು, ಆ ಕುರಿ ಒಳಗ್ ಹಾಕ್ಬೇಕು, ನೀರ್ ಕುಡಿಸ್ಬೇಕು, ಅದಕ್ ತಪ್ಲಾ ತಿನ್ನಿಸ್ಬೇಕ. ಅದು ಒಂದ್ ಹಿಡ್ಕೊಗೊಡ್ಲೆ ಒಂದ್ ಓಡೋಕೈತಿ, ಮತ್ತ್ ಅದ್ ಹಿಡ್ಕೊಗೊಡ್ಲೆ ಬಿದ್ದ್ ಬಿಡ್ತೇನೆ ನಾನು. ನಂಗ್ ಬಂದ್ ಕರ್ಕೊಂಡ್ ಹೋಗ್ರಿ ನೀವು, ನಾ ಇಲ್ಲಿ ಇರಲ್ಲ ಮತ್ತೆ ಹೇಳಾತೇನಿ ನಾ.
ಕಾಕ
ಬರಬೇಡ, ನೀರು ಕುಡಿಸ್ಲ ಅವಕ್ ಬೀರ.
ನಾನ ಕುಡಿಸ್ಲ ನಿಗ ಅವಕ್ಕ ಕುಡಿಯಾತಾವ
ಎಷ್ಟು ಹೊತ್ತಾಗ ಬರ್ತಿ? ಬರ್ಬಾರ್ದ. ಎಷ್ಟು ಹೊತ್ತಾಗ ಬರೀ ಕುರಿಗೆ ನೀನು? ಯಾಕೆ ಕೇಳ್ಬೇಕು ನಿನಗ?
ಏನ ಹಂಗ್ಯಾಕ್ ಮಾಡಾತಿ ಮರ ನೀ?
ಏನೋ ಬೀರ,
ನಿಂದು ಮದ್ವೆ ಆಗೈತಿಲ್ಲ?
ಆಗೈತೆ ಆಗೈತೆ ಹೋಗೈತೆ ನಮ್ದು. ನಿಮ್ದು ಹೊಸ ವಯಸ್ಸು ಇಲ್ಲ ನುಂಗಲ್ಲ, ಲೇಟಾಗಿ ದೌಡ್ ಬರಬೇಕಪ್ಪ.
ಇರ್ಲಿಪ್ಪ
ಕುರಿ ಎದ್ದು ಹೋಗಿರ್ತಾವ ಟೈಮ್ ಹೆಂಗ ನೀವು ಏನ್ ಮಾಡ್ಕೊಂಡ್ ಕೂತಿದ್ರಿ ಅಲ್ಲಿ ದಡ್ಡ್ಯಾಗ?
ಇರ್ಲಿ ಕಾಕ, ಸಂಭಾಳ್ಸ್ಕೊ. ಹಾ, ನಾ ಏನೋ ಕುರಿಗೆ ನೀರು ಕುಡ್ಸಾತಿದ್ದೆ.
ದಡ್ಡ್ಯಾಗ ಏನ್ ಮಾಡತ್ತಿದ್ದಿ? ನೀರ್ ಕುಡ್ಸಿದ್ಯಾ? ಆ ಕರೆ ಮರಿ ಒಳಗಡೆ ಅಂತ ಹೇಳಿದ ಅಕ್ಕಿಗೆ ಹೇಳಿಯಾ?
ಹಾ, ಎಲ್ಲ ಹೇಳ ಬಂದೀನಿ. ಹ್ಮ್,
ಆ ಮೇವ ಇದನ್ನಾಗ ಜಲ್ ತಪ್ಲಾಕ ಅಂತ ಹೇಳು ಹೇಳಿಯಾ?
ಹಾ ಹೇಳೇನಿ.
ಬೇಡ ಹೋಗ್ಲಿ. ಏನು ಕುರಿ ಅಂಕಿ ಮೇ ಅಂತವ ಹಿರಿ ಬೈ ಹೊಲ್ದಾಗ ಫುಲ್ ಮೈಲಿ ಹೊತ್ತಾವ ಹೊಟ್ಟೆ
ಮೈತಾವ ತಗೋ, ಚಲೋ ಹೊಲಾನ ಸಿಕ್ಕೈತಿ.
ಮೈತಾವ. ಹಾಂ, ಇದಕ್ಕೆ ಹೊಲ ಚಲೋ ಐತಪ್ಪ ಇದು, ಚಂದ ಮಟ್ಟ ಮೈತಾ ಇದೆ. ಹ್ಞೂ, ಮತ್ತೆ
ಮತ್ತೇನಿಲ್ಲ ತಗೋ, ತಂಬಾಕು ಹಾಕು, ನಾ ಒಂದು ಸ್ವಲ್ಪ ದಡ್ಡಿ ಮಟ್ಟ ಹೋಗಿ ಬರ್ತೇನೆ.
ಏನಲ್ಲಿಯಪ್ಪ ದಡ್ಡಿ ದಡ್ಡಿ ಅಂತಲ್ಲಿ ಬೀರ ಏನಿದೆ?
ಏನಿದಂದ್ರೆ
ಬರೀ ದಡ್ಡಿನ ಐತಪ್ಪ, ಮದುವೆ ಮಾಡ್ಕೊಂಡು ಬರೀ ದಡ್ಡಿಗೆ ಕಡೆನ ಅಂತಿ ಬರೀ. ಅವು ಬಲಿ ಬಡಿ ಬಲಿ ಬಡಿಬೇಕು ನೋಡ.
ಕಾಕ, ಕಾಕ ನಿನ್ನ ಮದುವೆ ಆಗಿತ್ತಲ್ಲ, ನೀ ಏನು ಮಾಡ್ತಿದ್ದೆ ಅವಾಗ?
ಹ್ಞೂ ಹ್ಞೂ ಏನು ಮಾಡ್ತಿದ್ದು ಬಿಡ್ತಿರ್ಕಿಲ್ಲ ಅವ ನಮ್ಮಪ್ಪ.
ಹಾಂ
ಏ ಹೇಳಲೆ, ಅವು ಇದನ್ನ ತಂಬ ತಪ್ಲ ಹಾಕ, ಮರಿ ಕುಡ್ಸ, ಮರಿ ಕುಡ ಇದನ್ನ ಕುಡ್ಸ, ಅವಕ್ಕ ಕರಿ ಮರಿ ಹಾಕ, ಅದನ್ನ ಜಾಲ್ ಮರಿ ತೊಂಬ ಅದನ್ನ ಇದನ್ನ ಹೇಳ್ತಿದ್ದ ಬರೀ.
ಹಾಂ ಹೌದ.
ಹ್ಞೂ, ಮಳಿ ಚಳಿ ಎಲ್ಲ ಅನ್ಕೊಂತ ಹೋಗ್ಬೇಕ. ಆ ಹೆಣ್ಮಗಳನ್ನ ಕರ್ಕೊಂಬಂದು ಒಂದು ಹೊಂತತಿ ಅದ.
ಮತ್ತು ಕುರಿಗಾರ ಅನ್ಮಾಗ ಏ ಬಂದ್ ಮಾಡಲಿ,
ಬಂದ್ ಮಾಡಿದೆ.
ಹ್ಞೂ,
ಬರೀ ಫೋನ್ ಫೋನ ಜಾನಪದ ಒಂದು ಸಿಕ್ಕಿಬಿಟ್ಟೈತೆ ನೋಡಿ ನಿನ್ ಕೈಯಾಗ.
ಏನು ಅನ್ ಅನ್ಕೊಂತ ಒಟ್ಟು ಅಡ್ಜಸ್ಟ್ ಮಾಡ್ಕೊಂತ ಹೋಗ.
ಹಾಂ,
ಹ್ಞೂ, ಅಕ್ಕಿ ಒಟ್ಟು ಹೇಳ್ಕೊಂತ ಹಿಂಗೆ ಹಿಂಗೆ ಸಂಗತಿ ಹಿಂಗೆ ಮಾಡ್ಬೇಕು ಎಲ್ಲ ಹೇಳ್ಕೊಂತ ಹೋಗ.
ಏ ಕಲಿತಾಳ ಬಿಡ್ ಕಾಕ, ಒಂದು ನಾಲ್ಕು ದಿನ ಆಗ್ಲಿ.
ಹ್ಞೂ ಹಾಂ, ದಡ್ಡಿ ಕಡೆ ಹೋಗಂತ ಬಲಿ ಬಡ್ಕೊ ಅಂತ ಅಂತಾನೆ.
ಅಕ್ಕ ಏನಾತಾನೋ ಬರೇ ದಡ್ಡಿನ ಅಂತಾನಲ್ಲಪ್ಪ ಅವ. ಮದ್ವಿ ಮಾಡ್ಕೊಂಡ ದಡ್ಡಿದನ ಆತನಪ್ಪ.
ಹೋಲ್ ಬಿಡು, ಮತ್ತೆ ಏನು ವಯಸ್ಸೈತಿ ಈಗ, ಮತ್ತೆ
ನನಗೂ ನೋಡ್ಬಿಟ್ಟು ನಾನು ಅಲ್ಲೇ ಇರ್ತಿದ್ದೆ.
ನೀನು ಅಲ್ಲೇ ಇರ್ತೀಯ?
ಹಾ
ಏ ನಿಂದೇನು ವಯಸ್ಸಲ್ಲಿ?
ವಯಸ್ಸಾರ ವಯಸ್ಸ ನಿಂದು ಇನ್ನೂ ವಯಸ್ಸಾಗ್ಬೇಕಪ್ಪ.
ಕಾಣತಿಲ್ಲ ನಿಂಗೆ ವಯಸ್ಸಂಗ
ಮಾಡೋನ್ ಬಿಡು, ಮಾಡೋಣ ಮಾಡೋಂತ ಅಲ್ಲೇ ಮರಿ ನೋಡ್ಕೊಂತ ಇರುವಂತೆ ನಾವು ಮಾಡೋಂತ.
ಯಾವಾಗ
ಇನ್ನೊಂದು ಎರಡು ವರ್ಷ ಹೋಲಿ.
ಒಂದು ಮೂರ್ನಾಲ್ಕು ಕರಿಗಳು ಮಾರಿ ಕಾಸು ಮಾರಾಕ ಬರ್ತತ್ತು. ಯಾಕೆ ಇವಂದೆಲ್ಲ ಪ್ರಿಯದಾಗ ಆತ.
ಹಾ
ಏನ ಹುಡುಗಿ ನೋಡಿತ್ತಂತ ಮಾಡ್ಕೊಂಡ್ ಬಂದಾನ, ಆಗವಲ್ದು ಹೋಲಿ ಸಂಭಾಳ್ಸ್ಕೊ.
ಕಾಕ ನಾ ಹೋಗಿ ಬರ್ಲೇನ?
ಹೋಗಿ ಬಾಪ, ಹೋಗಿ ದ ದಡ್ಡ್ಯಾಗ ಬಲಿ ಬಲಿ ಬಡ್ಕೊಂಡ ಅವಕ್ಕ ಮರಿಗೆ ಮೇವ್ ಹಾಕ, ನೀರು ಕುಡ್ಸ.
ಹಾ ಇವನ್ ಮಾತು ಕೇಳಿ ಮತ್ತೆ ಈಗ ಮಾಡ್ಗಿಡಿ ನೋಡಿ ನೀವಂದ.
ಏ ಇನ್ನೆರಡು ವರ್ಷ ಬಿಟ್ಟು ಮಣ್ಣು ಹೋಗ್ಲೆ ಮಣ್ಣು ಮಾಡಿದ ನಿನ್ನ ಲಗ್ನ ಮಾಡ್ತೇನೆ ಹೋಗ. ಕುರಿ ಹೋಗ ದಾ ಅದಕ್ಕೆ ಹೋದವ ಹಾಕ್ಲಕ್ಕೆ ಹೋದವ.
ಹೋಗಿ ಹೋಗ್ ಬರ್ಲ ನಾ ಅಲ್ಲೇ.
ಏ ಹೋಗ್ಲಿ ಹೊಡ್ಕೋಗ್ಲಿ ಪಟ್ನ.
ಹೊಡ್ಕೊಡ್ಕೊ ಕಡೆ ಅವ್ನು ನೇಟ್ ಹೋಗಿ ಅದನ್ನ ಮಾಡ್ಕೊಪ್ಪ. ಹಾಂ ಹೋಗ ಬ ಬಲಿ ಬಲಿ ಬಡ್ಕೋ, ಮರಿಗೆ ನೀರು ಅದು ಕುಡ್ಸೋಕ.
ನಾ ಹೋಗಿ ಬರ್ತೇನೆ ದಡ್ಡಿ ಕಡೆ, ನೀ ಒಂದ್ ಸ್ವಲ್ಪ ಕುರಿ ನೋಡ್ಕೋಪ.
ಹಾಂ ಕುಡ್ಸುತ್ತ ನೋಡ ಹೋಗತ್ತೆ ದಡ್ಡಿ ಕಡೆ ಹೋಗತ್ತೆ, ಮ ಕರೆ ಮರಿ ಇದು ಇಡತ್ತೆ ನೋಡ್ಕೋ.
ಕುಡ್ಸಿರ್ತಾಳ ಬಿಡಕ್ಕೆ. ಹಾ ಏ ಕಾಕ ನಮ್ಮ ಮಾವ ಹಚ್ಚಿದ ತಡಿಪ.
How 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 how
ಮಾವಾರ ಹೇಳ್ರಿ,
ಎಲ್ಲಿದೀಪ ಹೇಳಿದವ್ರ?
ಎಲ್ಲಿ ಕುರಿ ಆಗದೇನ್ರಿ ಮಾವಾರ?
ಕುರಿಯಾಗದಿ ಯಾಕೋ ಆಕೆ ಮಗಳು ಹತ್ಕೊಂತ ಫೋನ್ ಹಚ್ಚಿದ್ಲಲ್ಲೋ
ಹಾ ರೀ.
ಹಾಂ
ಇಲ್ಲದಳಕ್ಕೆ.
ಹತ್ಕೊಂತ
ಹಾ
ಕುರಿ ಮರಿ ಪರಿಯ.
ಯಾಕಂತ್ರಿ? ಏನ್ ಕುರಿ ಏನಾರ ಒದ್ದಾವಂತ?
ಏನ್ ಮಾಡ್ಯಾವ ನನಗೇನ್ ಗೊತ್ತಾಗಲ್ಲ. ಅಷ್ಟ್ರೊಳಗ ಫೋನ್ ಕಟ್ಟಾತ ಹಂಗಾರ ಇಬ್ರು ಕೂಡಿದ್ರ ಅಂತ ನಿಂಗ್ ಹಚ್ಚಿದ್ನಪ್ಪ.
ಹಾಂ how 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 ಹರ್ಯ
ಇಲ್ರಿ ಮಾವಾರ, ನಾ ಎಲ್ಲಿರ್ಲಿ, ನಾ ಇಲ್ಲಿ ಕುರಿ ಆಗದೇನಿ.
ಹಂಗಾರ ಅಲ್ಲೇ ಬಂದ್ಗಿಂದಾಳ ನೋಡಪ್ಪ ಹಂಗಾರ.
ನಾ ಇರ್ಲಿ ತೋರಿ ಮಾವಾರ, ನಾ ಹೋಗಿ ನೋಡ್ತೇನೆ ತೋರಿ.
ಅಲ್ಲಿದ್ಲ ಫೋನ್ ಹಚ್ಚಿ
ಹೊಡ್ಕೋ ಕಲ್ಯ ಕಡೆ ಅವನ.
ಈ ಈಗ ಹೊಂಟಿದ್ದೆ
ಮಾತಾಡಪ್ಪ.
ಹ್ಞೂ
ದಡ್ಡಿ ಕಡೆ, ನೋಡಿ ಫೋನ್ ಹಚ್ತೇನೆ ತೋರಿ ನಿಮಗ.
ಹ್ಞೂ
ಸರಿ ಸರಿ ಸರಿ, ಆಯ್ತು ಆಯ್ತು ಆಯ್ತು.
ಯಾರು?
ಮಾವಾರ ಆರಾಮದಿರಲ್ರಿ?
ಹಾ ನಾ ಆರಾಮದೀನಿ. ನನ್ ಮಗಳದ ಚಿಂತೆ ನೋಡಪ್ಪ ಈಗ.
ಏ ಚಿಂತೆ ಮಾಡ್ಬೇಡ್ರಿ ನೀವು, ಆರಾಮ್ ಕುರಿ ಹಾಲು ಕುಡ್ಕೊಂತ ಆರಾಮ್ ಅದಾಳಾಕಿ.
ಹ್ಞೂ ಹೇಳು ಹೇಳು.
ಅದ ಯಾಕೋ ಒಂದ್ ವಲ್ಲಾಗೈತೆ ಮತ್ತೆ ಹತ್ಕೊಂತ ಫೋನ್ ಮಾಡಿದ್ಲ.
ಒಂದ್ ವಾಲ್ದೆ ನಿಮಗ್ ಒಂದ್ ವಾಲ್ದೆ, ನೀವ್ ಯಾಕೆ ಕರ್ಕೊಂಡ್ ಹೋಗಿ ನಿಂತಿರೇನ?
ಹಾ ಆ ಕಳುದ್ರ ಮೇಲೆ ಅಂದಿ ಬಿಡಪ್ಪ ನಾನು.
ಏ ಏನಾರ ಇದಾಗಿರ್ಬೇಕು ಬಿಡ್ರಿ ಮಾಮಾರ, ನಾ ನೋಡಿ ಫೋನ್ ಹಚ್ತೇನೆ ತಗೋರಿ.
How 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 ಬಾ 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 ಬಾ
ನೋಡಾಗ.
ಹಾ ಆಯ್ತು. ಹಾ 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 ಚಿಂತೆ ಬಿಡ್ರಿ ನೀವು.
ಹೊಡ್ಕೊಲೆ ಕರಿ ಕರ್ಗಿ ಹೊಡ್ಕೋ ಕಡೆ.
ಏನು ಮಾರ ಅದಕ್ಕೊಂದು ಫೋನ್ ಹಚ್ಚಾಳಂತಲ್ಲ.
ಏನು ಫೋನ್ ಹಚ್ಚ ಅಂತ ಅವ್ರ ಅಪ್ಪಾಗ. ಹೋಗಿ ನೋಡಪ್ಪ ಏನನು.
ನಾ ಹೋಗ್ಲಿ, ನೀ ನೋಡ್ಕೋ ಕಾಕ.
ಹೋಗಿ ಹೋಗಿ ಬಾಪ. ಹಾಂ ಹೋಗ.
ಕಾಕ ಹುಷಾರಾ?
ಹಾಂ
ಮಕ್ಕೊಂಡ ಬಿಟ್ಟಾಳ. ಫೋನ್ ಹಚ್ಚಿ ಏನೇನಾರ ಹೇಳಿ ಇಲ್ಲಿ ಆರಾಮ್ ಮಕ್ಕೊಂಡಾಳ. ಏ ಪ್ರೀತಿ, ಫೋನ್ ಮಾಡಿದ್ದಿ ನಿಮ್ಮ ಅಪ್ಪರ್ಗೆ?
ಹೌದ್ ಮತ್ತ ಮಾಡಿದ್ದೆ.
ಯಾಕೆ?
ಇಲ್ಲಿ ಯಾರು ಹಾಕ್ತಾರ ಡೈಲಿ ನೀರು, ಮತ್ತ ಅಲ್ಲಿ ಬಾಂಡೆ ತಿಕ್ಬೇಕ, ಅವರ ಒಂದ್ ಹಿಡ್ಕೊಳಕ್ ಹೋಗ ಒಂದ್ ಬಿದ್ದೆತ್ ಗೊತ್ತು. ಇವತ್ತು
ಅವು ಸಣ್ಣ ಸಣ್ಣ ಮರಿ ಅದಾವ, ಏನ ಅಡ್ಡಾಡ್ತಾವ ಸ್ವಲ್ಪ.
ಸಣ್ಣ ಮರಿ ಹಿಡ್ಯಾಕ್ ಹೋಗ ಬಿದ್ದೆ ನಾ. ನಂಗೆ ಇಲ್ಲಿ ಇರಾಕ್ ಆಗಂಗಿಲ್ಲ ನೋಡು, ಎಲ್ಲಾ ಬಾಂಡೆ ತಿಕ್ಕೊಂತ ಅಲ್ಲಿ ಇಲ್ಲ ನಮ್ಮ ಅಪ್ಪ ಮನಿಗ್ ಹೋಗ್ತೇನ್.
ಏ ನನ್ ಮಾತ್ರ ಕೇಳಿಲ್ಲ ಅವ್ನು ನಾಲ್ಕು ದಿನ ಸಮ್.
ನಂಗ ಆಗುದಿಲ್ಲ ಅವ್ಕುರ್ ಜೊತೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳಕ್.
ಓಹೋ ಇಂಗ್ಲೀಷ್
ಓಹೋ ನಿನ್ ಕುರಿಕಾಯಿ ಅವ.
ಮತ್ ಕುರಿಕ ಹಂಗ ನೋಡೇ ಮಾಡ್ಕೊಂಡಿಯಲ್ಲ.
ನೀನು ಇಂಗ್ಲಿಷ್ ಮಾತಾಡಕ್ ಈಗ ನೋಡೇ ಮಾಡ್ಕೊಂಡಿಯಲ್ಲ, ನೀನ್ ಹಂಗ ಆಗುದಿಲ್ಲ.
ಈಗ ಏನಾತ? ಈಗ ನಾಲ್ಕು ದಿನ ಸಂಭಾಳ್ಸ್ಕೊ, ಮತ್ತೇನ್ ಮಾಡ್ತಿ ಈಗ?
ನಾ ನಮ್ಮ ಅಪ್ಪನ ಮನಿಗ್ ಹೋಗ್ತೇನೆ.
ನಿಮ್ಮ ಅಪ್ಪನ ಮನೆಗೆ ಹೋಗಕಾದ್ರ ನಂಗೆ ಯಾಕೆ ಮಾಡ್ಕೊಂಡಿನಿ?
ನೀ ಇಂಥ ಕೆಲ್ಸ ಹಸ್ತಿ ಅಂದ್ರ ನಿನ್ ಮದ್ವಿನ ಹಾಕಿರ್ಕಿಲ್ಲ.
ಇಂಥ ಕೆಲ್ಸ ಮಾ ಮಾಡ್ಕೊಳ್ಳೋ ಗೊತ್ತಾಗ್ಲಿಲ್ಲ ಅದ.
ಹಾ ಮತ್ತ ಇಂಥ ಕೆಲ್ಸ ಹಸ್ತಿ ಅಂದ್ ನಂಗೆ ಹೆಂಗ್ ಗೊತ್ತಿತ್ತ?
ನಾ ನೀನ್ ಅಂದ ನೋಡಿ ಮದ್ವಿ ಮಾಡ್ಕೊಂಡ್ ಬಂದೆ, ಈಗ ಗೊತ್ತಾತ್ ನನಗ್ ನೀ ಕೆಲ್ಸಕ್ ಬಾರ್ದಾಕದೆ ಅಂತ ಹೇಳಿ.
ಹೌದೌದ್, ನಾ ಕೆಲ್ಸಕ್ ಬಾರ್ಲಾರಕ್ಕಿದ್ದೀನಿ. ನಾ ನಮ್ಮ ಅಪ್ಪನ ಮನಿಗ್ ಹೋಗ್ತೇನೆ. ನೀ ಇಲ್ಲೇ ಇರ, ನಾ ಅಲ್ಲೇ ಇರ್ತೇನೆ.
ಮಾಡ್ಬೇಕಂದಿ?
ಹೋಗ ಹೋಗ್, ನಿನ್ನಂತ ಒಂದ್ ಜೊತೆ ಯಾವಾಗ ಜೀವನ ಮಾಡ್ತಾಳ ಹೋಗ್. ನಾ ನಮ್ಮ ಅಪ್ಪನ ಮನಿಗ್ ಹೋಗ್ತೇನೆ.
ಏನಂದಿ?
ಅಪ್ಪ,
ಯಾಕ್ಲಿ ಬಿರ ಆಗಿನ ಕೊಡೆ ಅಂತಿ?
ಕಾಕಾ ನೋಡಕ್ಕೆ ಏನೇನ ಹೇಳತ್ತಾವ ನೋಡ, ತಿಳ್ಸ ಸ್ವಲ್ಪ.
ಏನಮ್ಮ ಯಾಕವಾ ಬೀವ
ನಾ ನಮ್ಮ ಅಪ್ಪನ ಮನಿಗ್ ಹೋಗ್ತೇನ್ರಿ.
ನಿಮ್ಮ ಅಪ್ಪನ ನೀವು ಅಕ್ಕ್ಯಾ ಯಾಕೆವ ಹಿಂಗೆ ಯಾಕೆ ಮಾಡಂತಿ?
ಹ್ಮ್, ನಾ ಎಲ್ಲಾ ಕೆಲ್ಸ ಮಾಡ್ಬೇಕ್, ಬಾಂಡೆ ತಿಕ್ಬೇಕ್, ಎಲ್ಲಾ ಮಾಡ್ಬೇಕ್ರಿ. ಅದಕ್ ನೀರ್ ಕುಡಿಸ್ಬೇಕ, ಆ ಮತ್ ಇವ್ರ ಕಡೆ ಓಡಿಸ್ಕೋಬೇಕ.
ಮಾಡ್ಬೇಕು ಅವ್ವ, ಮಾಡ್ಬೇಕು
ನಾ ನಮ್ಮ ಅಪ್ಪನ ಮನಿಗ್ ಹೋಗ್ತೇನೆ. ನಾ ಈ ಮನ್ಯಾಗ ಇನ್ನೊಂದ್ ಕ್ಷಣನೂ ಇರುದಿಲ್ಲ.
ಯವ್ವ. ಮನೆಯಲ್ಲಿ ದಡ್ಡಿ ಕುರಿ ದಡ್ಡಿ ಯವ್ವ ಇದೆ.
ಹ್ಮ್, ಈ ದಡ್ಡಾಗ ನಾ ಇನ್ನೊಂದ್ ಕ್ಷಣನೂ ಇರುದಿಲ್ಲ. ನಾ ಪ್ಯಾಕ್ ಮಾಡ್ಕೊಂಡ್ ಬರ್ತೇನೆ. ನಮ್ಮ ಅಪ್ಪನ ಮನಿಗ್ ಬಿಟ್ ಬರ್ರಿ ನನ್.
ಏ ಏ ಹೋಗ್ಲಿ ಬಿಡ್ ಕಾಕಾ, ಅವ್ರ ಅಪ್ಪನ ಮನೆಗೆ ಹೋಗ್ಕಳಂತೆ.
ಯಾಕ್ಲೆ ಬಿರ ಹಿಂಗ್ಯಾಕೆ ಮಾಡಂತ ಆಕೆ? ಬ್ಯಾಡ್ರಪ್ಪ ಮಗನ ಹೇಳ, ನೀನ ಏನಾದ್ರು ಹೇಳಟ ಇರ್ಸೂಸಿ.
ಏನ್ ಹೇಳುದ ಅಲ್ಲ, ಅದಷ್ಟು ನೀರ್ ಕುಡ್ಸಕ್ ಆಗವಲ್ತ ಆಕಿಗೆ.
ಹ್ಞೂ ಹೋಗಾಕೇನಕ್ಕೆ ಕುಡಿಸ್ತಾ ಏನು ಸಮಾಸ ಇದು ಮಾಡಿ ಸೀಟಿದ ಸೀಟಿದ ಹಂಗ ಮತ್ತೆ
ಕಾಕಾ ನೀ ಹಿಂಗ ಬಿಟ್ರ ಮತ್ತ ಬಾಳ ದೂರ ಆಕ್ಕೇತಿ, ನಾ ಬಿಟ್ಟು ಬರ್ತೇನೆ ತಗೋ ಆಕಿಗೆ.
ಬಿಟ್ಟು ಬರ್ತೀಯ?
ಹಾ,
ಹೇಳಿ ಬಿಟ್ಟು ಬಾಪ್ಪ, ಅವ್ರಪ್ಪ ಚಂದಾಗಿ ಹೇಳಿಬಿಟ್ಟು ಬಾ.
ಒಂದ್ ನಾಲ್ಕು ದಿನ ಇದ್ಲಂದ್ರ ಬುದ್ಧಿ ಬರ್ತೈತಿ.
ಹಾಂ ಗೊತ್ತಾಗತ್ತೆ. ಮತ್ತು ಬ್ಯಾಡ ಬಾ ಯವ್ವ
ಬರ್ರಿ ಇನ್ನ. ನಾ ನಮ್ಮ ಅಪ್ಪನ ಮನಿಗ್ ಹೋಗಕ್ಕೆ ಅಷ್ಟ.
ಬಿರ ಬಿಟ್ಟು ಬಾ ಲಕ್ಕಿ ಅವ್ರಪ್ಪ ಹೇಳಿ ಚಂದಾಗಿ ಬಿಟ್ಟು ಬಾ.
ಆಯ್ತು ಕಾಕ. ಹಾ,
ಹೇಳಕ್ಕಿ ಅವ್ರಪ್ಪಗೂ ಹೇಳಿ ಬಾ.
ಅಪ್ಪನ ಮನಿಗ್ ಬಿಟ್ಟು ಬರ್ಬಾ. ನಾ ಬಿಟ್ಟು ಬರ್ಬಾ.
ಈಗ ಬಿಡಾಕ ಹೊಂಟೇನಲ್ಲ ನಾನು. ನಾಲ್ಕು ದಿನ ಇದ್ದೆ ಅಂದ್ರ ಗೊತ್ತಾಕೇತಿ ಅಪ್ಪನ.
ನಮ್ಮ ಅಪ್ಪನ ಮನ್ಯಾಗ ನಾ ರಾಣಿಗತೆ ಇದ್ದೆ ಬಾ.
ಅತ್ತೆ ನಿಲ್ಲಿ ಹೋಗುನ್ ದಡ್ಡಿಗೆ.
ದಡ್ಡಿಗ್ ಬಡ್ಡಿಗ್ ಏನ್ ಬೇಡ ನಮ್ಮ.